ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಪಟ್ಟಂತೆ CP ಯೋಗೇಶ್ವರ್ ಅವರಿಗೆ ಟಿಕೆಟ್ ನೀಡುವಂತೆ ಕನಕಪುರ ಬಿಜೆಪಿ ಮುಖಂಡರು ಆಗ್ರಹಿಸಿದ್ದಾರೆ. ನೀರಾವರಿ ಹರಿಕಾರರಾದಂತಹ CP ಯೋಗೇಶ್ವರ್ ಅವರಿಗೆ NDA ಮೈತ್ರಿಕೂಟ ಟಿಕೆಟ್ ನೀಡಬೇಕು. ಕನಕಪುರದ ಸಾತನೂರು ಭಾಗಕ್ಕೂ ಸಹ ಅವರ ನೀರಾವರಿ ಕೊಡುಗೆ ಇದೆ. ಭಗೀರಥ ಎಂದು ಹೆಸರು ಪಡೆದಿರುವ ಅವರು ಒಕ್ಕಲುತನವನ್ನು ಉಳಿಸಲು ಕೆಲಸವನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಟಿಕೆಟ್ ನೀಡಿ. ಇದಿಷ್ಟು ಕನಕಪುರ ಬಿಜೆಪಿಯ ಮುಖಂಡರ ಒತ್ತಾಯವಾಗಿದೆ. ಆತ್ಮೀಯ ಕನ್ನಡ ಮನಸ್ಸುಗಳೇ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karunadu times ಡಿಜಿಟಲ್ ಮೀಡಿಯಾ. ಪ್ರಿಯ ವೀಕ್ಷಕರೇ, ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆ ಪ್ರತಿ ಕ್ಷಣವೂ ಪ್ರತಿದಿನವೂ ಚಾಲ್ತಿಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಕೇವಲ ಚನ್ನಪಟ್ಟಣಕ್ಕಷ್ಟೇ ಈ ರಾಜಕೀಯ ಸೀಮಿತವಾಗದೆ ರಾಜ್ಯ ಮತ್ತು ರಾಷ್ಟ್ರದಲ್ಲೂ ಸಹ ರಿಂಗಣಿಸುತ್ತಿದೆ. ಪಕ್ಕದ ತಾಲೂಕಾದಂತಹ ಅಂದರೆ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕು, DK brothers ಅವರ ತವರೂರು, ಆ ಪ್ರದೇಶದಲ್ಲೂ ಸಹ ಬಿಜೆಪಿಯ ಹಲವಾರು ಮುಖಂಡರು ಒಗ್ಗೂಡಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಕನಕಪುರ ತಾಲೂಕಿನ ಬಿಜೆಪಿ ಮುಖಂಡರಾದಂತಹ ಅಶ್ವಥ್ ನಾರಾಯಣ್, ಮಧುಸೂದನ್, ಸೂರನಹಳ್ಳಿ ರಾಮು ಸೇರಿದಂತೆ ಹಲವಾರು ಹಿರಿಯ ಕಿರಿಯ ಮುಖಂಡರುಗಳು, ಕಾರ್ಯಕರ್ತರು ಒಗ್ಗೂಡಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ NDA ಅಭ್ಯರ್ಥಿಯಾಗಿ ಬಿಜೆಪಿ ಪಕ್ಷದಲ್ಲಿ ದುಡಿಯುತ್ತಿರುವಂತಹ, ಒಕ್ಕಲಿಗರಿಗಾಗಿ ದುಡಿಯುತ್ತಿರುವಂತಹ, ಒಕ್ಕಲಿಗ ನಾಯಕ ಎನಿಸಿಕೊಂಡಿರುವಂತಹ, ಒಕ್ಕಲುತನವನ್ನು ಉಳಿಸಲು ಸಜ್ಜಾಗಿರುವಂತಹ, ನೀರಾವರಿ ಹರಿಕಾರ ಭಗೀರಥ ಎಂದು ಹೆಸರು ಪಡೆದಿರುವಂತಹ CP ಯೋಗೇಶ್ವರ್ ಅವರಿಗೆ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಅಶ್ವಥ್ ನಾರಾಯಣರವರು, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯ ರಾಷ್ಟ್ರ ತಿರುಗಿ ನೋಡುವಂತಹ ನೀರಾವರಿ ಯೋಜನೆಯನ್ನು ಅವರು ತಂದಿದ್ದಾರೆ. ಭಗೀರಥ ಎಂದು ಹೆಸರು ಪಡೆದಿದ್ದಾರೆ. ಒಕ್ಕಲುತನವನ್ನು ಗುಳೆ ಹೋಗದಂತೆ ತಡೆ ಹಿಡಿದಿದ್ದಾರೆ. ಬಹಳಷ್ಟು ನೀರಾವರಿಯನ್ನು ಮಾಡಿದ್ದಾರೆ. ಅವರ ಆಲೋಚನಾ ಶಕ್ತಿ ತುಂಬಾ ಇದೆ, ರೈತಪರ ಕಾಳಜಿ ಇದೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
ವಿಶೇಷವಾಗಿ ಭಗೀರಥ ಅಂತ ಹೆಸರು ಪಡ್ಕೊಂಡು ಅತ್ಯಂತ ಯಶಸ್ವಿಯಾಗಿ ನೀರಾವರಿ ಯೋಜನೆಗೆ ಒಕ್ಕಲುತನಕ್ಕೆ ಅತ್ಯಂತ ಪೂರಕವಾಗಿ ವ್ಯವಸ್ಥಿತವಾಗಿ ಒಂದು ಯಾವ ರೀತಿ ಅಭಿವೃದ್ಧಿ ಮಾಡಬಹುದು ಅಂತ ತೋರಿಸ್ಕೊಟ್ಟಂತಹ CP ಯೋಗೇಶ್ವರ್ ಅವರನ್ನೇ NDA ಅಭ್ಯರ್ಥಿಯಾಗಿ ಕಣಕ್ಕಿಳಿಸಬೇಕು ಅಂತ ಕನಕಪುರ ಕ್ಷೇತ್ರದ ಎಲ್ಲಾ ಭಾಜಪ ಕಾರ್ಯಕರ್ತರು ಕಳಕಳಿಯ ಮನವಿಯನ್ನ ಮಾಡ್ಕೊಳ್ಳೋಕೆ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಆ ಮನವಿಯನ್ನ ಮಾಡ್ಕೊಳ್ಳೋಕೆ ನಾವು ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಏನು ಈ ನಮ್ಮ ಮಂಜುನಾಥ್ ಸರ್ ಅವರಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನು ಗುರುತು ಮಾಡಬೇಕಾದ್ರೆ ಮೂಲತಃ ನಮ್ಮ ಯೋಗೇಶ್ವರ್ ಅವರು ಸಹ ಅತ್ಯಂತ ಪ್ರಾಮಾಣಿಕವಾದಂತಹ ಶ್ರಮವನ್ನು ನಿರ್ವಹಿಸಿದ್ದಾರೆ. ಅದರಲ್ಲೂ ಕನಕಪುರದಲ್ಲಿ 25,000 ಮಾರ್ಜಿನ್ ಅರಗಲಿಗೆ ಬರಲಿಬೇಕಾದ್ರೆ ನಮ್ಮ ಯೋಗೇಶ್ವರನ್ನ ಅವರ ಮಾರ್ಗದರ್ಶನವೇ ಕಾರಣ. ಆ ರೈತರ ಬಗ್ಗೆ ಕಾಳಜಿ ಯಾವ ಮಟ್ಟದಲ್ಲಿ ಇದೆ ಅನ್ನೋದನ್ನ ಎಲ್ಲರಿಗೂ ಒಂದು ಹೊಸ ವಿಶೇಷವಾಗಿ ತೋರಿಸ್ಕೊಟ್ಟಿರೋದ್ರಿಂದ ದಯಮಾಡಿ ಇದನ್ನ NDA ನಮ್ಮ ಮಿತ್ರ ಪಕ್ಷವಾದಂತಹ ಕುಮಾರಣ್ಣವರು, ದೇವೇಗೌಡರ ಅಪ್ಪಾಜಿಯವರು ದಯವಿಟ್ಟು ಇದನ್ನ ಗಮನ ಹರಿಸಿ ಕನಕಪುರ ಕಾಳಜಿಯನ್ನು ಒಂದು ಹೊಸ ಬದಲಾವಣೆಗೆ ಅವರು ನಮ್ಗೆ ಅವ್ರ ಬೆಂಬಲ ಬೇಕೇ ಬೇಕಾಗಿರೋದ್ರಿಂದ ಅವರನ್ನೇ ನಾವು ಈ ಒಂದು ಚನ್ನಪಟ್ಟಣ ಗ್ರಾಮ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಆಗಿ ಮಾಡಬೇಕು ಅಂತ ಕೇಳ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಅದೇ ರೀತಿ ಸೂರ್ನಳ್ಳಿ ರಾಮುರವರು ಮಾತನಾಡಿ, ಕನಕಪುರ ತಾಲೂಕಿನ ಸಾತನೂರು ಭಾಗಕ್ಕೂ ಸಹ ನೀರಾವರಿ ತಲುಪಿದೆ. CP Yogeshwar ಮಾಡಿರುವಂತಹ ನೀರಾವರಿ ಕೇವಲ ತಾಲೂಕಿಗಷ್ಟೇ ಅಲ್ಲದೆ ಅಕ್ಕಪಕ್ಕ ತಾಲೂಕಿನ ಗಡಿ ಭಾಗಗಳನ್ನು ಸಹ ತಲುಪಿದೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಟಿಕೆಟ್ ನೀಡಬೇಕು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇನ್ನು ವಯಸ್ಸಿದೆ, ಮುಂದಿನ ಭವಿಷ್ಯವಿದೆ. ಹಾಗಾಗಿ CP Yogeshwar ಅವರು ಸೂಕ್ತವಾದ ವ್ಯಕ್ತಿಯಾಗಿದ್ದಾರೆ. ಈಗಾಗಲೇ DK Shivakumar ಅವರು ಕನಕಪುರದಿಂದ ಶಾಸಕರಾಗಿ ಉಪಮುಖ್ಯಮಂತ್ರಿ ಆಗಿದ್ದರೂ ಸಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಚುನಾವಣೆಗೆ ನಿಲ್ಲುತ್ತೇನೆ ಎಂದು ಹೇಳಿದ್ದಾರೆ. DK Shivakumar ಅವರನ್ನು ಎದುರಿಸುವ ಶಕ್ತಿ ಇರುವುದು ಕೇವಲ CP Yogeshwar ಅವರಿಗೆ ಮಾತ್ರ. ಆ ಹಿನ್ನೆಲೆಯಲ್ಲಿ ಅವರಿಗೆ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ.
CP Yogeshwar ಅವರು ನೀರಾವರಿ ಯೋಜನೆಗಳನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟವರು. ನಮ್ಮ ಚನ್ನಪಟ್ಟಣ ತಾಲೂಕಾಗಲಿ, ನಮ್ಮ ಕನಕಪುರ ಸಾತ್ನೂರು ಭಾಗಕ್ಕೂ ಅವರದೇ ಕೊಡುಗೆ. ಹಾಗಾಗಿ CP Yogeshwar ಅವ್ರಿಗೇನೆ NDA ಅಭ್ಯರ್ಥಿಯಾಗಿ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದ್ದೀವಿ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇನ್ನೂ ವಯಸ್ಸಿದೆ, ಮುಂದಿನ ದಿನಗಳಲ್ಲಿ ಅವರಿಗೆ ಭವಿಷ್ಯ ಇದೆ. ಹಾಗಾಗಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತಾ, ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಇಲ್ಲಿಂದ DK Shivakumar ಅಲ್ಲಿ ಹೋಗಿ ಹಾಕ್ಬೋದು ಅಂತ ಎಲ್ಲ ಇದರಲ್ಲೂ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಅವರೇ ಅಂತ ಕ್ಯಾಂಡಿಡೇಟ್ ಅಂತ ಮೊನ್ನೆ ನಮ್ ತಿಳಿದ ಮಟ್ಟಿಗೆ ಆಗಿದೆ, ಅವರೇ ಹೋಗ್ತಾರೆ ಅಂತ ಫೈನಲ್ ಆಗಿದೆ ಅವ್ರ ಇದರಲ್ಲಿ. ಹಾಗಾಗಿ ಅವ್ರನ್ನ ಎದುರಿಸೋ ಶಕ್ತಿ ಬೇಕು ಅಂದ್ರೆ CP ಯೋಗೇಶ್ವರೇ ಆಗ್ಬೇಕು, ಇನ್ಯಾವುದೇ ಅಭ್ಯರ್ಥಿ ಆದರೂ ಆಗಲ್ಲ ಅಲ್ಲಿ. ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅವಕಾಶ ಮಾಡಿಕೊಡ್ಲಿ. ಮುಂದಿನ ದಿನಗಳಲ್ಲಿ ಸದ್ಯದ ಪರಿಸ್ಥಿತಿಗೆ, ಸದ್ಯದ ವಾತಾವರಣ ಪರಿಸ್ಥಿತಿಗೆ CP ಯೋಗೇಶ್ವರ್ಗೆ ಟಿಕೆಟ್ ಕೊಡಬೇಕು ಅಂದ್ಬಿಟ್ಟು ನಾವೆಲ್ಲ ಆಗ್ರಹಿಸ್ತಾ ಇದ್ದೀವಿ.
ಇನ್ನೋರ್ವ ಮುಖಂಡ ಮಧುಸೂದನ್ ಮಾತನಾಡಿ, ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯಲ್ಲಿ JDS ಅಥವಾ BJP ಯಾವುದೇ ಚಿಹ್ನೆಯಡಿ ನೀವು ಟಿಕೆಟ್ ಕೊಡಿ, ಆದರೆ CP Yogeshwar ಅವರಿಗೆ ಮಾತ್ರ ಕೊಡಿ. ಬೇರೆ ಯಾವುದೇ ಅಭ್ಯರ್ಥಿ ಗೆಲ್ಲುವುದು ಕಷ್ಟವಾಗಿದೆ. ಅವರಿಗೆ BJP ಮುಖಂಡರಾಗಿರುವಂತಹ ಈ ಹಳೆ ಮೈಸೂರು ಭಾಗದ ಹಿರಿಯ ನಾಯಕರು ಆಗಿರುವಂತಹ CP Yogeshwar ಅವರ ಶಕ್ತಿ ಬಲವಾಗಿದೆ. ಜೊತೆಗೆ ಅವರು ತಾಲೂಕಿಗಷ್ಟೇ ಅಲ್ಲದೆ ರಾಜ್ಯಾದ್ಯಂತ ಒಂದು ಕನಸನ್ನು, ನೀರಾವರಿಯ ಕನಸನ್ನು ಇಟ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಟಿಕೆಟ್ ನೀಡಬೇಕು ಎಂದು ಅವರು ಸಹ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಕನಕಪುರ ತಾಲೂಕಿನ ಹಲವಾರು ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದು ಇವರೆಲ್ಲರೂ ಒಕ್ಕೊರಲಿನಿಂದ ಆಗ್ರಹಿಸಿದ್ದಾರೆ.
ನಮ್ಮ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಯೋಗೇಶ್ವರ್ ಸೂಕ್ತವಾದ ಅಭ್ಯರ್ಥಿ ಅಂತ ನಮ್ಮ ಅನಿಸಿಕೆ. ಯಾಕಂದರೆ ಅವರು ನೀರಾವರಿ ಅಧಿಕಾರರು, ಜೊತೆಗೆ ದೇವೇಗೌಡರು ಸಪೋರ್ಟ್ ಇದೆ, ಕುಮಾರಸ್ವಾಮಿ ಅವರ ಸಪೋರ್ಟ್ ಇದೆ. ಒಮ್ಮತ್ತಿಂದ ಯೋಗೇಶ್ವರ್ ಅವರು ಕೊಟ್ಟರೆ ಈ JDS ಚಿಹ್ನೆಯಿಂದ ಕೊಟ್ಟರು ಗೆಲ್ತಾರೆ, BJP ಚಿಹ್ನೆಯಿಂದನೂ ಕೊಟ್ಟರು ಯೋಗೇಶ್ವರ್ ಗೆಲ್ತಾರೆ.
ಮುಂದಿನ ದಿನಗಳಲ್ಲಿ ಇನ್ನು ಯಾರ್ಯಾರು CP Yogeshwar ಅವರಿಗೆ ಬೆಂಬಲವನ್ನು ನೀಡುತ್ತಾರೆ, JDS ಪಕ್ಷದಿಂದ ಈಗಾಗಲೇ ಚನ್ನಪಟ್ಟಣ ತಾಲೂಕಿನಾದ್ಯಂತ ಹಲವಾರು JDS ಮುಖಂಡರು ಸಹ ಅವರಿಗೆ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಾಗುತ್ತಾ ಅಥವಾ ಕಾಂಗ್ರೆಸ್ ಪರ ಎಷ್ಟು ಜನ ಇರ್ತಾರೆ, BJP ಪರ ಎಷ್ಟು ಜನ ಇರ್ತಾರೆ, JDS ಪರ ಎಷ್ಟು ಜನ ಇರ್ತಾರೆ, ಇವರೆಲ್ಲರ ಒಂದು ಆಕಾಂಕ್ಷೆ ಏನಾಗಿದೆ? ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ತಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.